ವಿಶೇಷ ಬುಲೆಟಿನ್ಗೆ ಸ್ವಾಗತ. ನಾನು ಪ್ರಭುದೇವ್. ಲೋಕಸಭೆ ಚುನಾವಣೆಯ ಸಂದರ್ಭದಲ್ಲಿ ಮತಗಳ್ಳತನ ಆಗಿದೆ ಅನ್ನುವಂಥ ಆರೋಪ, ಇದಕ್ಕೆ ಸಂಬಂಧಪಟ್ಟಂತೆ ನಿನ್ನೆ Rahul Gandhi ಅವರು ವಿತ್ ಸಾಕ್ಷಿಗಳನ್ನ ಕೊಟ್ಟಿದ್ರು. ಯಾವ್ಯಾವ ಭಾಗದಲ್ಲಿ ಯಾವ ರೀತಿಯಾಗಿ ಮತಗಳ್ಳತನ ಆಗ್ತಾ ಇದೆ, ಈಗ ಈ ಮತಗಳ್ಳತನದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸದ್ಯ Rahul Gandhi ಅವರು ಮಹಾಸಮರವನ್ನ ಸಾರ್ತಾ ಇದ್ದಾರೆ. ಮತಕಳ್ಳತನ ಮಾಡಿ ಮೋದಿ ಪ್ರಧಾನಿಯಾಗಿದ್ದಾರೆ. ಪ್ರಧಾನಿ ನರೇಂದ್ರ ಮೋದಿ ವಿರುದ್ಧ Rahul Gandhi ವಾಗ್ದಾಳಿ ನಡೆಸಿದ್ದಾರೆ. ಮಹದೇವಪುರ ಕ್ಷೇತ್ರದಲ್ಲಿ 100% ಮತಕಳ್ಳತನ ಆಗಿದೆ. ಮತಕಳ್ಳತನದ ಬಗ್ಗೆ ರಾಜ್ಯ ಸರ್ಕಾರ ತನಿಖೆಯನ್ನ ನಡೆಸಬೇಕು. ಮಹಾರಾಷ್ಟ್ರ ವಿಧಾನಸಭೆ ಚುನಾವಣೆಯಲ್ಲೂ ಕೂಡ ಅಕ್ರಮ ನಡೆದಿದೆ. ದಾಖಲೆ ಕೊಡೋದಕ್ಕೆ ಚುನಾವಣಾ ಆಯೋಗ ಹಿಂದೇಟಾಗ್ತಾ ಇದೆ. ಒಂದು ವೇಳೆ ಆಯೋಗ ದಾಖಲೆಗಳನ್ನ ಕೊಟ್ರೆ ಮತ ಕಳ್ಳತನವನ್ನ ತೋರಿಸ್ತೀವಿ ಅಂತ ಸವಾಲ್ ಹಾಕಿದ್ದಾರೆ Rahul Gandhi. ಚುನಾವಣೆಯಲ್ಲಿ 5 ರೀತಿಯಲ್ಲಿ ಮತಗಳ್ಳತನ ಆಗಿದೆ. ಪ್ರಶ್ನೆ ಕೇಳಿದ್ರೆ ಆಯೋಗ ವೆಬ್ಸೈಟ್ ಅನ್ನ ಬಂದ್ ಮಾಡುತ್ತೆ. ಸಂವಿಧಾನದ ವಿರುದ್ಧವಾಗಿ ಆಯೋಗ ಕೆಲಸ ಮಾಡ್ತಾ ಇದೆ ಅನ್ನುವಂಥ ವಿಚಾರ ಹೇಳಿದ್ದಾರೆ. ಯಾವ ರೀತಿಯಾಗಿ ಪ್ರಧಾನಿಯಾಗಿದ್ದಾರೆ ನರೇಂದ್ರ ಮೋದಿ ಅನ್ನುವಂಥ ವಿಚಾರವಾಗಿ ಗಂಭೀರವಾದಂಥ ಆರೋಪ. ಪ್ರಶ್ನೆ ಕೇಳಿದ್ರೆ ಆಯೋಗ ವೆಬ್ಸೈಟ್ ಅನ್ನ ಬಂದ್ ಮಾಡುತ್ತೆ. ಆಮೇಲೆ ಸಂವಿಧಾನದ ವಿರುದ್ಧವಾಗಿ ಆಯೋಗ ಇಲ್ಲಿ ಕೆಲಸ ಮಾಡ್ತಾ ಇದೆ. ದೊಡ್ಡ ಮಟ್ಟದಲ್ಲಿ ಮತಗಳ್ಳತನ ಮಾಡಿ ಮೋದಿ ಪ್ರಧಾನಿಯಾಗಿದ್ದಾರೆ ಅಂತ ಚುನಾವಣಾ ಅಧಿಕಾರಿಯ ವಿರುದ್ಧ ಸಮರ ಸಾರಿರುವಂತ Rahul Gandhi ಇವತ್ತು ಈ ವಿಚಾರವಾಗಿ ವಾಗ್ದಾಳಿ ನಡೆಸಿದ್ದಾರೆ.
महादेवापुरा में 6.5 लाख वोट हैं असेंबली में और उसमें से 1,00,250 वोट चोरी किए गए हैं। मतलब 6 में से 1 वोट इन्होंने चोरी किया है। 5 तरीके से चोरी की गई है। डुप्लीकेट वोटर, मतलब एक वोटर अनेक बार वोटिंग कर रहा है। 4 अलग अलग पोलिंग बूथ में वोट डाल रहा है, 5-6 अलग पोलिंग बूथ में वोट डाल रहा है। ऐसे तकरीबन 12,000 वोटर हैं। फेक एंड इनवैलिड एड्रेस, मतलब इनका पता नहीं है या फिर 0 नंबर एड्रेस है। तकरीबन 40,000 ऐसे वोट हैं। बल्क वोटर एक एड्रेस में, एक बेडरूम का घर है और उसमें 40-50 लोग रहते हैं और जब उनको वहां हम ढूंढने जाते हैं वहां पे कोई नहीं है और घर का मालिक बीजेपी का लीडर। इनवैलिड फोटोज 4000 वोट्स जिसमें फोटो है ही नहीं या इतनी छोटी फोटो है कि दिखाई नहीं देती। और 34,000, तकरीबन 34,000 वोट जहां फॉर्म 6 को मिसयूज किया गया है। हमने दिखा दी कि चोरी हुई है। 25 सीट वो 35,000 या कम वोटों से जीते हैं। अगर हमें इलेक्ट्रॉनिक डेटा मिल जाए, हम साबित कर देंगे कि हिंदुस्तान का प्रधानमंत्री चोरी करके प्रधानमंत्री बना है। देश को यह सवाल पूछना चाहिए कि इलेक्शन कमीशन इलेक्ट्रॉनिक डेटा और वीडियोग्राफी क्यों नहीं दे रहा है? सारी की सारी राजनीतिक ऑपोजिशन की पार्टियां ये सवाल पूछ रही हैं और इलेक्शन कमीशन को एकदम ये डेटा हमारे हवाले कर देना चाहिए। तक में जो हमने डेटा निकाला है वो एक क्राइम का एविडेंस है। 6 महीने लगे हमें उस डेटा को निकालने के लिए। इतना बड़ा कागजों की पाइल थी, लाखों फोटो के सामने कंपेयर किया है, हर एक नाम को चेक किया है। और हम मानते हैं कि हिंदुस्तान का पूरा का पूरा जो डेटा है, इलेक्शन का डेटा है, वो एविडेंस है। हमने दिखा दी कि चोरी हुई है।
ಮತ್ತೊಂದು ಕಡೆ ಮತಗಳ್ಳತನ ವಿರುದ್ಧ ರಾಹುಲ್ ಗಾಂಧಿ ಮಹಾಸಮರ ಸಾರಿದ್ದಾರೆ. ಚುನಾವಣಾ ಆಯೋಗಕ್ಕೆ ರಾಹುಲ್ ಗಾಂಧಿ ಪಂಚ್ ಕೊಟ್ಟಿದ್ದಾರೆ. ಎಲೆಕ್ಷನ್ ಕಮಿಷನ್ಗೆ 5 ಪ್ರಶ್ನೆಗಳನ್ನ ಕೇಳಿದ್ದಾರೆ ರಾಹುಲ್ ಗಾಂಧಿ ಅವರು. 1, ಚುನಾವಣಾ ಆಯೋಗ ದೇಶದ ಜನರಿಗೆ ಯಾಕೆ ಮತಪಟ್ಟಿಯನ್ನ ನೀಡಿಲ್ಲ? ಎರಡನೇ ಪ್ರಶ್ನೆ, ಚುನಾವಣಾ ಆಯೋಗ ವಿಡಿಯೋ ಸಾಕ್ಷಿಗಳನ್ನ ಡಿಲೀಟ್ ಮಾಡಿದ್ದು ಯಾಕೆ ಅಂತ ಪ್ರಶ್ನೆ ಮಾಡಿದ್ದಾರೆ. ಇನ್ನು ಮೂರನೇದು, ಮತಪಟ್ಟಿಯಲ್ಲಿ ಚುನಾವಣಾ ಆಯೋಗ ಅಕ್ರಮದಲ್ಲಿ ಮಾಡಿದ್ದು ಯಾಕೆ? ಚುನಾವಣಾ ಆಯೋಗದಿಂದ ವಿಪಕ್ಷಗಳಿಗೆ ಬೆದರಿಕೆ ಹಾಕ್ತಾ ಇರುವಂತದ್ದು ಯಾಕೆ? ಇನ್ನು ಬಿಜೆಪಿ ಏಜೆಂಟ್ ಆಗಿ ಚುನಾವಣಾ ಆಯೋಗ ಯಾಕೆ ವರ್ತಿಸ್ತಾ ಇದೆ? ಈ 5 ಪ್ರಶ್ನೆಗಳನ್ನ ರಾಹುಲ್ ಗಾಂಧಿ ಅವರು ಮುಂದಿಟ್ಟಿದ್ದಾರೆ. ಎಲೆಕ್ಷನ್ ಕಮಿಷನ್ಗೆ 5 ಪ್ರಶ್ನೆಗಳನ್ನ ಕೇಳಿದ್ದಾರೆ. 5 ವಿಧಗಳಲ್ಲಿ ಮತಗಳ್ಳತನ ಆಗಿದೆ ಅನ್ನುವಂಥ ವಿಚಾರ ಕೂಡ ಈಗಷ್ಟೇ ನಾವು ಮಾತನಾಡುವಂಥ ಸಂದರ್ಭದಲ್ಲಿ ರಾಹುಲ್ ಗಾಂಧಿ ಹೇಳ್ತಾ ಇದ್ರಲ್ಲ, ಇವತ್ತು ನಿನ್ನೆ ಸಾಕ್ಷಿಗಳನ್ನ ಕೊಟ್ಟಿದ್ರು ಸುದ್ದಿಗೋಷ್ಠಿ ನಡೆಸಿದಂಥ ಸಂದರ್ಭದಲ್ಲಿ, ಇವತ್ತು ಬೆಂಗಳೂರಿಗೆ ಎಂಟ್ರಿ ಕೊಟ್ಟು ಮತ್ತೆ ರಾಹುಲ್ ಗಾಂಧಿ ಗುಡುಗಿದ್ದಾರೆ.
These five, here are 5 questions to the Election Commission of India. Instead of threatening us, threatening me, answer these 5 questions. Number 1, why are you not giving voter lists in digital machine readable format to the people of India? Number 2, why are you destroying video evidence? Number 3, why is ECI committing massive fraud in the voter lists? Number 4, why is ECI threatening opposition instead of answering our questions? And finally, why is ECI behaving like an agent of the BJP? Namaskar. Here are 5 Questions to the Election Commission of India. Instead of threatening us, threatening me, answer these 5 questions. Number 1, why are you not giving voter lists in digital machine readable format to the people of India? Number 2, why are you destroying video evidence? Number 3, why is ECI committing massive fraud in the voter lists? Number 4, why is ECI threatening opposition instead of answering our questions? And finally, why is ECI behaving like an agent of the BJP? Namaskar. Here are 5.
ಮತ್ತೊಂದ್ ಕಡೆ ಜನ ವೋಟ್ ಮಾಡಲಿಲ್ಲ ಅಂತ ಅಂದ್ರು ಬಿಜೆಪಿಗೆ ಅದನ್ನ ಹೇಗ್ ಕದಿಬೇಕು ಅನ್ನುವಂಥದ್ದು ಗೊತ್ತಿದೆ. ಈ ಎಲ್ಲಾ ಕೆಲಸ ಪ್ರಧಾನಿ ಮೋದಿ, ಅಮಿತ್ ಶಾ ಅವರು ಮಾಡಿಸಿದ್ದಾರೆ. ಕೇಂದ್ರ ಸರ್ಕಾರದ ವಿರುದ್ಧ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ವಾಗ್ದಾಳಿ ನಡೆಸಿದ್ದಾರೆ. ಆಯೋಗದ ಮೇಲೆ ಒತ್ತಡ ತಂದು ಅಕ್ರಮ ಮಾಡಿಸಿದ್ದಾರೆ. ಇದು ಮತಗಳ್ಳತನದ ಸರ್ಕಾರ. ಈ ಸರ್ಕಾರಕ್ಕೆ ನೈತಿಕ ಬಲ ಇಲ್ಲ. ದೇಶದ ಆಡಳಿತ ನಡೆಸಲು ಈ ಸರ್ಕಾರಕ್ಕೆ ಯಾವುದೇ ರೀತಿಯಾದಂತಹ ಹಕ್ಕಿಲ್ಲ. ಎಲ್ಲ ರಾಜ್ಯಗಳಲ್ಲಿ ಇಂತಹ ತಪ್ಪುಗಳನ್ನ ಹುಡುಕ್ತಾ ಇದ್ದೀವಿ, ಕೇವಲ ಒಂದು ಕಡೆ ಅಲ್ಲ. ಮಹಾರಾಷ್ಟ್ರ, ಉತ್ತರ ಪ್ರದೇಶ, ಬಿಹಾರ, ರಾಜಸ್ಥಾನ, ಮಧ್ಯಪ್ರದೇಶ ಎಲ್ಲ ಕಡೆ ಮತಗಳ್ಳತನ ಮಾಡಿದ್ದಾರೆ ಅನ್ನುವಂಥ ಆರೋಪವನ್ನ ಮಲ್ಲಿಕಾರ್ಜುನ್ ಖರ್ಗೆ ಅವರು ಮಾಡ್ತಾ ಇದ್ದಾರೆ. ಬೋಗಸ್ ಓಟನ್ನ ಮಾಡಿಸಿ ಈ ದೇಶವನ್ನ ಮೋದಿ ಆಳ್ತಾ ಇದ್ದಾರೆ. 12 ಎಲೆಕ್ಷನ್ ಗೆದ್ದಿದ್ದೇನೆ. 2019ರಲ್ಲಿ ಮೊದಲ ಬಾರಿ ನನಗೆ ಸೋಲು. 2019ರ ಲೋಕಸಭೆ ಚುನಾವಣೆಯಲ್ಲಿ ನನಗೆ ಸೋಲಾಗಿತ್ತು. 2019ರ ಲೋಕಸಭೆ ಚುನಾವಣೆಯಲ್ಲಿ ಕಲಬುರಗಿ ಕ್ಷೇತ್ರದಲ್ಲಿ ಅಕ್ರಮ ಆಗಿದೆ. ನನ್ನನ್ನ ಟಾರ್ಗೆಟ್ ಮಾಡಿ MP ಚುನಾವಣೆಯಲ್ಲಿ ಸೋಲ್ಸಿದ್ರು. ಜನ ವೋಟ್ ಮಾಡಲಿಲ್ಲ ಅಂತ ಅಂದ್ರೂ ಕೂಡ ಹೇಗೆ ಅದನ್ನು ಕದಿಬೇಕು ಅನ್ನುವಂಥ ವಿಚಾರ ಬಿಜೆಪಿಗೆ ಚೆನ್ನಾಗಿ ಗೊತ್ತಿದೆ. ಆಮೇಲೆ 12 ಎಲೆಕ್ಷನ್ ಗೆದ್ದಿದ್ದೀನಿ. 2019ರಲ್ಲಿ ಮೊದಲ ಬಾರಿಗೆ ನಾನು ಸೋಲನ್ನ ಕಾಣಬೇಕಾಯಿತು. ಅದು ಕೂಡ ಗಿಮಿಕ್ಕು, ಅಲ್ಲೂ ಕೂಡ ಅಕ್ರಮ ಆಗಿದೆ. ಜನ ವೋಟ್ ಮಾಡಲ್ಲ, ಬಿಜೆಪಿಗೆ ಗೊತ್ತು. ಆದರೆ ವೋಟ್ ಮಾಡಲಿಲ್ಲ ಅಂದ್ರೂ ಹೇಗೆ ಅದನ್ನು ಕದಿಬೇಕು, ಹೇಗೆ ಗೆಲ್ಲಬೇಕು, ಹೇಗೆ ಆಡಳಿತದ ಚುಕ್ಕಾಣಿ ಹಿಡಿಬೇಕು ಅನ್ನುವಂಥ ವಿಚಾರ ಬಿಜೆಪಿಗೆ ಗೊತ್ತಿದೆ ಅನ್ನುವಂಥ ವಿಚಾರವನ್ನ ಮಲ್ಲಿಕಾರ್ಜುನ್ ಖರ್ಗೆ ಅವರು ಹೇಳಿದ್ದಾರೆ.
ಈಗಾಗಲೇ ರಾಹುಲ್ ಗಾಂಧೀಜಿ ಅವರು ಬಹಳ ಸ್ಪಷ್ಟವಾಗಿ ಯಾವ ರೀತಿಯಾಗಿ 2024ರಲ್ಲಿ ಮೋದಿ ಅವರು ವೋಟ್ ಕಳ್ಳತನ ಮಾಡಿ ಕದ್ದು ಈ ದೇಶದ ಪ್ರಧಾನಮಂತ್ರಿ ಆಗಿದ್ದಾರೆ. ಅದು ಯಾಕೆ ನಾವು ಇದು ಹೇಳ್ತಾ ಇದ್ದೇವೆ ಅಂದ್ರೆ, ವೋಟಿನ ಅಧಿಕಾರ ಉಳಿಸ್ಬೇಕು, ಪ್ರಜಾಪ್ರಭುತ್ವ ಉಳಿಸ್ಬೇಕು ಅಂತ ಹೇಳಿ ನಮ್ಮ ಪ್ರಯತ್ನ ಇದೆ. ಆದ್ರೆ ಮೋದಿಜಿ ಅವ್ರ ಪ್ರಯತ್ನ ಏನಂದ್ರೆ, ಜನ ವೋಟ್ ಕೊಡದೇ ಇದ್ರು ಆ ವೋಟ್ಗಳನ್ನ ಕದ್ದು ಎಲ್ಲಿ ಹೆಚ್ಚಿಗೆ ವೋಟ್ ಮಾಡಬೇಕು, ಯಾವ ಏರಿಯಾದಲ್ಲಿ ಕಡಿಮೆ ವೋಟ್ ಹಾಕಿ ಮಾಡಬೇಕು, ಇದು ಎಲ್ಲಾನು ಕೂಡ ಮೋದಿಜಿ ಅವರು ಮತ್ತು ಶಾ ಅವರು ಇವರೆಲ್ಲ ಪ್ಲಾನ್ ಮಾಡಿ ಎಲೆಕ್ಷನ್ ಕಮಿಷನ್ಗೂ ಕೂಡ ಅವರು ಇವತ್ತಿನ ದಿವಸ ಒತ್ತಡವನ್ನ ತಂದು ಈ ಕೆಲಸ ಮಾಡ್ತಾ ಇದ್ದಾರೆ. ಅದಕ್ಕಾಗಿ ಈಗಿರ್ತಕ್ಕಂಥ ಸರ್ಕಾರ ಇದು ಕಳ್ಳತನದ ಸರ್ಕಾರ. ಕಳ್ಳತನದ ಸರ್ಕಾರ ಇದ್ದ ಕಾರಣ ಇದಕ್ಕೆ ನೈತಿಕ ಬಲ ಇಲ್ಲ, ಸರ್ಕಾರದಲ್ಲಿ ಇರಕ್ಕೆ ಯಾವುದೇ ಇದಕ್ಕೆ ಹಕ್ಕಿಲ್ಲ. ಈಗಾಗಲೇ ರಾಹುಲ್ ಗಾಂಧೀಜಿ ಅವರು ಬಹಳ ಸ್ಪಷ್ಟವಾಗಿ ಯಾವ ರೀತಿಯಾಗಿ 2000
ಮತ್ತೊಂದು ಕಡೆ ಕೇವಲ ಒಂದೆರಡು ರಾಜ್ಯದಲ್ಲ, ಇಡೀ ದೇಶದಲ್ಲೇ ಬಿಜೆಪಿಯಿಂದ ಮತಗಳ್ಳತನ ನಡೆದಿದೆ. ಕೇಂದ್ರದ ವಿರುದ್ಧ ಸಿಎಂ ಸಿದ್ದರಾಮಯ್ಯ ಕೂಡ ವಾಗ್ದಾಳಿ ನಡೆಸಿದ್ದಾರೆ. ಮತಗಳ್ಳತನ ಮಾಡಿ ಕೇಂದ್ರದಲ್ಲಿ ಅಧಿಕಾರಕ್ಕೆ ಬಂದಿದ್ದಾರೆ ಇವರು. ನಮಗೆ ಎಂಪಿ ಚುನಾವಣೆಯಲ್ಲಿ 16 ಸ್ಥಾನ ಬರಬೇಕಿತ್ತು, ಆದರೆ ನಾವು ಕೇವಲ 9 ಸ್ಥಾನಗಳಲ್ಲಿ ಮಾತ್ರ ಗೆದ್ದಿದ್ದೀವಿ. 7 ಕ್ಷೇತ್ರಗಳಲ್ಲಿ ಮತಗಳ್ಳತನ ಮಾಡಿದ್ದಾರೆ ಅಂತ ಸಿಎಂ ಸಿದ್ದರಾಮಯ್ಯ ಹೇಳಿದ್ದಾರೆ. 70ರಿಂದ 80 ಕ್ಷೇತ್ರಗಳಲ್ಲಿ ಮೋಸ ಮಾಡಿ ಅಧಿಕಾರಕ್ಕೆ ಬಂದಿದ್ದಾರೆ. ಅಧಿಕಾರದಲ್ಲಿರೋದಕ್ಕೆ ಮೋದಿಗೆ ಯಾವುದೇ ನೈತಿಕ ಹಕ್ಕಿಲ್ಲ. ಕೂಡಲೇ ಪ್ರಧಾನಿ ಸ್ಥಾನಕ್ಕೆ ಮೋದಿ ರಾಜೀನಾಮೆ ಕೊಡಬೇಕು ಅಂತ ಒತ್ತಾಯಿಸಿದ್ದಾರೆ. ಮತ್ತೆ ಸಂವಿಧಾನಬದ್ಧವಾಗಿ ಎಲೆಕ್ಷನ್ ಮಾಡಬೇಕು ಅನ್ನುವಂಥ ಒತ್ತಾಯವನ್ನ ಸಿಎಂ ಸಿದ್ದರಾಮಯ್ಯ ಅವರು ಮಾಡಿದ್ದಾರೆ.
ಈ ಬೆಂಗಳೂರು ಸೆಂಟ್ರಲ್ ಲೋಕಸಭಾ ಕ್ಷೇತ್ರ, ಅದರಲ್ಲಿ ಒಂದು ಮಹದೇವಪುರ ಅಂತೇಳಿ ವಿಧಾನಸಭಾ ಕ್ಷೇತ್ರ ಬರ್ತದೆ. ಆ ಮಹದೇವಪುರ ವಿಧಾನಸಭಾ ಕ್ಷೇತ್ರದಲ್ಲಿ ನಾವು ಅಲ್ಲಿವರೆಗೆ ಎಲ್ಲ ಕ್ಷೇತ್ರಗಳಲ್ಲೂ ಕೂಡ ಮುಂದೆ ಇದ್ದು, ಮಹದೇವಪುರ ವಿಧಾನಸಭಾ ಕ್ಷೇತ್ರಕ್ಕೆ ಬಂದಾಗ ನಾವು 1 ಲಕ್ಷ ಚಿಲ್ಲರೆಯಿಂದ ನಾವು ಕೆಳ ಮತ ಗಳಿಕೆಯಲ್ಲಿ ಕಡಿಮೆ ಆಗ್ತೇವೆ. ಅವರು 1 ಲಕ್ಷಕ್ಕಿಂತ ಹೆಚ್ಚು ಮತಗಳನ್ನ ಅಲ್ಲಿ ಪಡ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ. ಈ ತರ ಇಡೀ ದೇಶದಲ್ಲಿ ಹಿಂಗಾಗಿದೆ. ಯಾವತ್ತೂ ಕೂಡ ಈಗ ಕರ್ನಾಟಕ ಉದಾಹರಣೆಗೆ ನಾವು ತಗೊಂಡ್ರೆ, ಯಾವತ್ತೂ ಕೂಡ ಭಾರತೀಯ ಜನತಾ ಪಕ್ಷದವರು 2018 ಇರ್ಬೋದು, 2019 ಇರ್ಬೋದು, ಯಾವಾಗಲೂ ಕೂಡ ಬಹುಮತವನ್ನ ಪಡ್ಕೊಂಡಿಲ್ಲ.
2018ರಲ್ಲಿ ಹಿಂಬಾಗಲಿಂದ ಅಧಿಕಾರಕ್ಕೆ ಬಂದರು, ಆಪರೇಷನ್ ಕಮಲವನ್ನ ಮಾಡಿದ್ರು. 2018ರಲ್ಲಿ ಮತ್ತೆ ಆಪರೇಷನ್ ಕಮಲವನ್ನು ಮಾಡಿದ್ರು. ಮತ್ತೆ ಲೋಕಸಭೆಯಲ್ಲೂ ಕೂಡ ಮತ ಕದೀದಿಕ್ಕೆ ಪ್ರಯತ್ನವನ್ನ ಮಾಡಿದ್ರು. ಹಾಗಾಗಿ ನಮಗೆ ಇಂಟರ್ನಲ್ ಸರ್ವೆ ಪ್ರಕಾರ ನಮಗೆ ಕಳೆದ 2024ರಲ್ಲಿ 16 ಸ್ಥಾನಗಳನ್ನು ಗೆಲ್ಲಬೇಕಾಗಿತ್ತು. ನಾವು ಬರೀ 9 ಸ್ಥಾನಗಳನ್ನು ಗೆಲ್ಲಲಿಕ್ಕೆ ಸಾಧ್ಯ ಆಯಿತು. ಇದು ಕಾರಣ ಯಾಕಪ್ಪ ಅಂತಂದ್ರೆ 7 ಕ್ಷೇತ್ರಗಳಲ್ಲಿ ಮತಗಳನ್ನ ಕದೀತಕ್ಕಂಥ ಕೆಲಸವನ್ನ ಮಾಡಿದ್ರು. ಈ ಬೆಂಗಳೂರು ಸೆಂಟ್ರಲ್ ಲೋಕಸಭಾ ಕ್ಷೇತ್ರ, ಅದರಲ್ಲಿ ಒಂದು ಮಹದೇವಪುರ ಅಂತೇಳಿ ವಿಧಾನಸಭಾ ಕ್ಷೇತ್ರ ಬರ್ತದೆ.
ಇತ್ತ ಬಿಜೆಪಿ ವಿರುದ್ಧ ಕಾಂಗ್ರೆಸ್ ನಾಯಕರು ಮುಗಿಬಿದ್ದಿದ್ದಾರೆ. ಅತ್ತ ಸೋಲಿನ ಹತಾಶೆಯಿಂದ ರಾಹುಲ್ ಈ ರೀತಿ ಮಾತನಾಡ್ತಾ ಇದ್ದಾರೆ ಅಂತ ಬೆಂಗಳೂರಲ್ಲಿ ಬಿಜೆಪಿಯ ರಾಜ್ಯಾಧ್ಯಕ್ಷ BY Vijayendra ಹೇಳಿಕೆ ಕೊಟ್ಟಿದ್ದಾರೆ. ಕಾಂಗ್ರೆಸ್ ಪಕ್ಷದ ಯಾವುದೋ ಮೂರ್ಖರು ಹೇಳಿರಬೇಕು, ಇದನ್ನೇ ಕೇಳಿಕೊಂಡು ರಾಹುಲ್ ಗಾಂಧಿ ಮಾತಾಡ್ತಾ ಇದ್ದಾರೆ. ರಾಹುಲ್ ಬಂದು ಏನೇನೋ ಮಾತಾಡಿ ಹೋಗ್ತಾರೆ ಅಷ್ಟೇ ಅನ್ನುವಂಥ ವಿಚಾರವನ್ನ BY Vijayendra ಅವರು ಹೇಳಿದ್ದಾರೆ. ಇನ್ಫ್ಯಾಕ್ಟ್ ಯಾವಾಗ ಈ ಆರೋಪ ಕೇಳಿ ಬರ್ತಾ ಇತ್ತು, ಆ ಸಂದರ್ಭದಲ್ಲಿ ಬಿಜೆಪಿಯ ಅನೇಕ ಲೀಡರ್ಗಳು ಈ ವಿಚಾರವಾಗಿ ಮಾತನಾಡ್ತಾ ಇದ್ರು. ಈಗ BY Vijayendra ಅವರು ಸೋಲಿನ ಹತಾಶೆಯಿಂದಾಗಿ ರಾಹುಲ್ ಗಾಂಧಿ ಅವರು ಈ ತರ ಮಾತಾಡ್ತಾ ಇದ್ದಾರೆ. ಏನ್ ಹೇಳಿದ್ದಾರೆ ಹಾಗಾದ್ರೆ ವಿಜಯೇಂದ್ರ ಅವರು, ಕೇಳಿಸ್ಕೊಳ್ಳೋಣ.
ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಶ್ರಮನ ಹಾಕ್ತಾರೆ. ಇವೆಲ್ಲದೂ ಕೂಡ ಗೊತ್ತಿದ್ರು ಸಹ ಈ ರೀತಿ ಸೋಲಿನ ಹತಾಶೆಯಿಂದ ರಾಹುಲ್ ಗಾಂಧಿ ಅವರು ಕಾಂಗ್ರೆಸ್ ಪಕ್ಷ ಮಾತನಾಡಿರುವುದೇ ಹೊರತು ಇದರಲ್ಲಿ ಯಾವುದೇ ಬಹಳ ಹುರುಳಿದೆ ಏನೋ ಬಹಳ ಕಡಿದು ಗುಡ್ಡವನ್ನ ಕಡಿದಾಕ್ತಾರೆ ಅಂತ ನಾವೇನು ಭಾವಿಸಿದ್ರು ಎಲ್ಲವೂ ಕೂಡ ನಿನ್ನೆ ಅರ್ಥ ಆಗಿದೆ. ಇವತ್ತು ಕೂಡ ರಾಹುಲ್ ಗಾಂಧಿ ಅವರು ಬೆಂಗಳೂರಿಗೆ ಬಂದು ಆರ್ಭಟ ಮಾಡಿ ಹೋಗೋರಿದ್ದಾರೆ. ಇವತ್ತು ಬಿಹಾರ ವಿರೋಧ ಮಾಡ್ತಾರೆ, ಕರ್ನಾಟಕದಲ್ಲಿ ಇವತ್ತು ಅಕ್ರಮ ಆಗಿದೆ ಅಂತ ಹೇಳ್ತಾರೆ. ನಿಜವಾಗ್ಲೂ ಕೂಡ ಇದು ಸೋಲಿನ ಹತಾಶೆಯಿಂದ ಮತದಾರರಿಗೆ ಮಾಡ್ತಾ ಇರ್ತಕ್ಕಂಥ ಅಪಮಾನವೇ ಹೊರತು ಇದ್ರಲ್ಲಿ ಯಾವುದು ಕೂಡ ಸತ್ಯಾಂಶ ಇಲ್ಲ. ಸತ್ಯಾಂಶ ಇದ್ರೆ ಬಿಹಾರಲ್ಲಿ ಯಾಕೆ ವಿರೋಧ ಮಾಡ್ತಾ ಇದ್ರು? ಇದನ್ನ ಸತ್ಯವನ್ನ ಬಹಿರಂಗ ಪಡಿಸ್ಬೇಕು. ಅವರು ಮನ ಬಂದಂತೆ ಮಾತನಾಡಿರುವಂತದ್ದು. ಮತ್ತೆ ಇನ್ನೊಂದು
ಅಭಿಷೇಕ್ ನಮ್ಮ ಪ್ರತಿನಿಧಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ, ನನ್ನ ಜೊತೆ ಲೈವ್ ಜಾಯ್ನ್ ಆಗ್ತಾ ಇದ್ದಾರೆ. ಅಭಿಷೇಕ್, ಒಂದ್ ಕಡೆ ಲೋಕಸಭೆ ಚುನಾವಣೆಯ ಸಂದರ್ಭದಲ್ಲಿ ಮತಗಳ್ಳತನ ಆಗ್ತಾ ಇದೆ ಅಂತೇಳಿ ನಿನ್ನೆ ವಿತ್ ಸಾಕ್ಷಿಗಳ ಸಮೇತ ಆರೋಪ ಮಾಡಿದ್ರು. ಇವತ್ತು ಅಗೇನ್ ಬೆಂಗಳೂರಲ್ಲೂ ಕೂಡ ಇದೇ ವಿಚಾರವಾಗಿ ಗುಡುಗಿದ್ದಾರೆ. ಒಂದ್ ಕಡೆ ಕೇಂದ್ರ ಸರ್ಕಾರದ ವಿರುದ್ಧ ಆಮೇಲೆ ಬಿಜೆಪಿಗರ ವಿರುದ್ಧ ಕಾಂಗ್ರೆಸ್ ನಾಯಕರು ಹೇಳ್ತಾ ಇದ್ರೆ, ಮತ್ತೊಂದ್ ಕಡೆ ಬಿಜೆಪಿಯ ವರ್ಷನ್ನು ಬೇರೆ ರೀತಿಯಾಗಿದೆ. ಈಗ ಏನೆಲ್ಲ ವಿಚಾರ ಹೇಳಿದ್ದಾರೆ, ಏನಿದೆ ಅಪ್ಡೇಟ್?
ಪ್ರಭು, ಖಂಡಿತ ಕಾಂಗ್ರೆಸ್ ಪಕ್ಷದಲ್ಲಿ ಇದೀಗ ಏನು ಪ್ರಮುಖವಾಗಿ 2024ರ ಲೋಕಸಭಾ ಚುನಾವಣೆಯಲ್ಲಿ ಆಗಿರ್ತಕ್ಕಂಥ ಅಕ್ರಮ ವಿರುದ್ಧ ಏನಿದೆ ಅದರ ವಿರುದ್ಧ ಸಾಕಷ್ಟು ಗಂಭೀರವಾಗಿ ಕಾಂಗ್ರೆಸ್ ನಾಯಕರು ಪ್ರತಿಭಟನೆ ಮಾಡ್ತಿದ್ದಾರೆ. ಇವತ್ತು ಏನು ನಗರದ ಫ್ರೀಡಂ ಪಾರ್ಕ್ನಲ್ಲಿ ಏನು Rahul Gandhi ನೇತೃತ್ವದಲ್ಲಿ ಕಾಂಗ್ರೆಸ್ ನಾಯಕರು ಚುನಾವಣಾ ಆಯೋಗದ ವಿರುದ್ಧ ದೂರನ್ನ ಕೊಡಲಿಕ್ಕೆ ಇಲ್ಲಿಂದ ಇದೀಗ ಇದಾಗಲೇ ತೆರಳಿದ್ದಾರೆ. ಪ್ರಮುಖವಾಗಿ 2024ರ ಅದರಲ್ಲೂ ಕೂಡ ಏನು ಬೆಂಗಳೂರು ಸೆಂಟ್ರಲ್ ಕ್ಷೇತ್ರದಲ್ಲಿ ಮಹದೇವಪುರ ಕ್ಷೇತ್ರದಲ್ಲಿ 1 ಲಕ್ಷಕ್ಕೂ ಅಧಿಕ ಮತಗಳು ಅಕ್ರಮವಾಗಿ ಏನು ಬಿಜೆಪಿ ಅಭ್ಯರ್ಥಿ ಗೆಲ್ಲೋದಕ್ಕೆ ಸಹಾಯಕ ಆಗಿದೆ ಎಂಬ ಆರೋಪದಡಿ ಕಾಂಗ್ರೆಸ್ ನಾಯಕರು ಇವತ್ತು ಪ್ರತಿಭಟನೆ ಮಾಡಿದ್ದಾರೆ. ಈ ಒಂದು ಪ್ರತಿಭಟನೆಗೆ CM Siddaramaiah, DCM DK Shivakumar ಹಾಗೂ ರಾಜ್ಯದ ಸಚಿವ ಸಂಪುಟ ಸಚಿವರು ಹಾಗೂ AICC ಪ್ರಧಾನ ಕಾರ್ಯದರ್ಶಿಗಳಾಗಿರ್ತಕ್ಕಂಥ KC Venugopal Rao ಹಾಗೂ ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರು ಈ ಒಂದು ಪ್ರತಿಭಟನೆಗೆ ಭಾಗಿಯಾಗಿದ್ದರು. ಪ್ರಮುಖವಾಗಿ Rahul Gandhi ಅವರು ಏನು ಇದೇ ವೇಳೆ ಬಿಜೆಪಿ ನಾಯಕರು ಮತ್ತು ಪ್ರಧಾನಿ ನರೇಂದ್ರ ಮೋದಿ ವಿರುದ್ಧ ಒಂದಷ್ಟು ಹರಿಹಾಯ್ದಿರುವಂಥ ಒಂದು ಮಾಹಿತಿ ಕೂಡ ಬರ್ತಾ ಇದೆ. ಅಂದ್ರೆ ಪ್ರಮುಖವಾಗಿ ಈ ಒಂದು ಸಂದರ್ಭದಲ್ಲಿ ಚುನಾವಣಾ ಆಯೋಗ ಯಾಕೆ ಬಿಜೆಪಿಯ ಬ್ರ್ಯಾಂಡ್ ಆಗಿ ಕೆಲಸ ಮಾಡ್ತಿದೆ ಮತ್ತು ಪ್ರತಿಪಕ್ಷಗಳ ಪ್ರಶ್ನೆಗಳಿಗೆ ಕೇಂದ್ರ ಸರ್ಕಾರದವರು ಯಾಕೆ ಉತ್ತರ ಕೊಡ್ತಿಲ್ಲ ಮತ್ತು ಡಿಜಿಟಲ್ ಪಟ್ಟಿಯನ್ನ ಯಾಕೆ ಅಳಿಸಲಾಗಿದೆ, ಜೊತೆಗೆ CCTV footage ಅನ್ನ ಯಾಕೆ ಬಹಳ ಬಲವಂತವಾಗಿ ಇಲ್ಲಿ ಡಿಲೀಟ್ ಮಾಡಲಾಗಿದೆ ಅಂತ ಒಂದು 5 ಪ್ರಶ್ನೆಗಳನ್ನ Rahul Gandhi ಅವರು ಇಲ್ಲಿ ಪ್ರಶ್ನೆ ಮಾಡ್ತಾರೆ. ಇದೇ ವೇಳೆ ಏನು CM Siddaramaiah ಕೂಡ ಏನು ರಾಜ್ಯದಲ್ಲಿ ನಾವು 2024ರ ಲೋಕಸಭಾ ಚುನಾವಣೆ ಮುಂಚಿತವಾಗಿ ಆಂತರಿಕ ಸಮೀಕ್ಷೆಯನ್ನ ಮಾಡಿದ್ವಿ. ಆ ಒಂದು ಆಂತರಿಕ ಸಮೀಕ್ಷೆಯ ಮಾದರಿಯಂತೆ ನಾವು 16 ಕ್ಷೇತ್ರಗಳನ್ನ ಗೆಲ್ಲುವಂತ ಒಂದು ಲೆಕ್ಕಾಚಾರ ಇತ್ತು. ಆದ್ರೆ ಯಾವಾಗ 2024ರ ಲೋಕಸಭಾ ಚುನಾವಣೆ ಫಲಿತಾಂಶ ಬರುತ್ತೆ ಅಲ್ಲಿ ಪ್ರಮುಖವಾಗಿ 9 ಸ್ಥಾನ ಗೆಲ್ಲೋದಕ್ಕೆ ನಾವು ಶಕ್ತರಾಗ್ತೇವೆ. ಅಂದ್ರೆ ಇಲ್ಲಿ ಬೆಂಗಳೂರು ಸೆಂಟ್ರಲ್ನ ಕಾಂಗ್ರೆಸ್ ಅಭ್ಯರ್ಥಿ ಗೆಲ್ಲುವಂತ ಅವಕಾಶ ಹೆಚ್ಚಿತ್ತು. ಆದ್ರೆ ಮಹದೇವಪುರ ಕ್ಷೇತ್ರದಲ್ಲಿ ಆಗಿರ್ತಕ್ಕಂಥ ಮತಗಳತನ ಏನಿದೆ ಆ ಒಂದು ಕ್ಷೇತ್ರದಿಂದಲೇ ನಾವು ಸೋಲುವ ಒಂದು ಪರಿಸ್ಥಿತಿ ಬಂದು ಅಂತ CM Siddaramaiah ಕೂಡ ಹೇಳಿದ್ದಾರೆ. ಹೀಗಾಗಿ ಈ ಒಂದು ಏನು ಮಹದೇವಪುರದಲ್ಲಿ ಆಗ್ತಿರ್ತಕ್ಕಂಥ ಏನು ಮತಗಳತನ ಏನಿದೆ ಅದು ಕಾಂಗ್ರೆಸ್ ಏನು ಗೆಲ್ಲೋದಕ್ಕೆ ಎಲ್ಲೋ ಒಂದ್ ಕಡೆ ಅಡಿಗಲಾಯ್ತು. ಇದು ಕೇವಲ ಕರ್ನಾಟಕ ರಾಜ್ಯದಲ್ಲೆಲ್ಲ ಇಡೀ ಭಾರತ ದೇಶದಾದ್ಯಂತ ಈ ಒಂದು ಅಕ್ರಮ ಒಂದು ಮತಗಳತನ ಆಗ್ತಿದೆ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಏನು ಮತಗಳತನ ಮಾಡ್ಕೊಳ್ಳೋದಾದ್ರೆ ಇದು ಪ್ರತಿಯೊಂದು ಪ್ರಜೆಗಳ ಒಂದು ಮೂಲಭೂತ ಸೌಕರ್ಯ ಹಕ್ಕಾಗಿರುತ್ತೆ. ಇಂಥ ಒಂದು ಸಂದರ್ಭದಲ್ಲಿ ಏನು ಮತಗಳತನ ಮಾಡೋದು ಎಷ್ಟರ ಮಟ್ಟಿಗೆ ಸರಿ ಅಂತ ಪ್ರಧಾನಿ ನರೇಂದ್ರ ಮೋದಿಯವರು ಈ ಒಂದು ಪ್ರಶ್ನೆಗೆ ಉತ್ತರನೂ ಕೊಡ್ತಾ ಇಲ್ಲ. ಅಧಿವೇಶನ ಸಂದರ್ಭದಲ್ಲಿ ಕೂಡ ನಮ್ಮ ಹಕ್ಕುಗಳನ್ನ ಕಿತ್ಕೊಳ್ತಿದ್ದಾರೆ ಅಂತ ಏನು Rahul Gandhi ಅವರು ಕೂಡ ಗುಡಿದ್ದಾರೆ. ಇಂಥ ಒಂದು ಸಂದರ್ಭದಲ್ಲಿ ಏನು ಪ್ರಮುಖವಾಗಿ ಏನು Rahul Gandhi ಅವರಾಗಿರ್ಬೋದು, ಜೊತೆಗೆ CM Siddaramaiah ಅವರಾಗಿರ್ಬೋದು, ಜೊತೆಗೆ ಏನಷ್ಟು ಸಚಿವರಿದ್ದಾರೆ, ಏನು ಫ್ರೀಡಂ ಪಾರ್ಕ್ ನಲ್ಲಿ ಪ್ರತಿಭಟನೆ ನಡೆಸಿ ಈಗ ಚುನಾವಣಾ ಆಯೋಗಕ್ಕೆ ದೂರನ್ನ ಕೊಡೋದಕ್ಕೆ ತೆರಳಿದ್ದಾರೆ. ಇನ್ನೇನು ಕೆಲವೇ ಹೊತ್ತಿನಲ್ಲಿ ಚುನಾವಣಾ ಆಯೋಗದ ವಿರುದ್ಧ ದೂರನ್ನ ಕೊಟ್ಟು ಅಲ್ಲಿಂದ ಮುಂದಿನ ಒಂದು ದೆಹಲಿಗೆ ಹೋಗುವಂತ ಒಂದು ಅವಕಾಶ ಬರುತ್ತೆ.
ಓಕೆ, thank you Abhi ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
Prabhu.
ಸೊ ಇದು ಈಗ ಒಂದಷ್ಟು ಪ್ರಶ್ನೆಗಳನ್ನು, 5 ಪ್ರಶ್ನೆಗಳನ್ನು ಮುಂದಿಟ್ಟಿದ್ದಾರೆ. ಅದರ ಜೊತೆಗೆ ನಾವು ಕೇಳಿಸ್ಕೋತಾ ಇದ್ವಿ ಮಲ್ಲಿಕಾರ್ಜುನ್ ಖರ್ಗೆ ಅವರು ಮಾತನಾಡಿದ್ದು, ಅದರ ಜೊತೆಗೆ CM Siddaramaiah ಅವರು ಮಾತನಾಡಿದ್ದು.
ಇನ್ನು ಮತಗಳ್ಳತನ ವಿರುದ್ಧ Rahul Gandhi ಮಹಾಸಮರವನ್ನ ಸಾರಿದ್ದಾರೆ. ದೆಹಲಿಯಲ್ಲಿ ಬೃಹತ್ ಪ್ರತಿಭಟನೆ ನಡೆಸೋದಕ್ಕೆ ನಿರ್ಧರಿಸಿದ್ದಾರೆ ಅಂತೇಳಿ ಗೊತ್ತಾಗ್ತಾ ಇದೆ. ಕೇಂದ್ರ ಚುನಾವಣೆ ಆಯೋಗಕ್ಕೂ ಕೂಡ ದೂರು ಕೊಡೋದಕ್ಕೆ ನಿರ್ಧರಿಸಿದ್ದಾರೆ ಕಾಂಗ್ರೆಸ್ನ ಲೀಡರ್ಸ್ಗಳು. ಕೇಂದ್ರ ಚುನಾವಣಾ ಆಯೋಗಕ್ಕೆ Rahul Gandhi ಅವರು ಕಂಪ್ಲೇಂಟ್ ಮಾಡ್ತಾರೆ. 5 ಪ್ರಶ್ನೆಗಳು ಏನ್ ಕೇಳಿದ್ದಾರೆ, 5 ವಿಧಗಳಲ್ಲಿ ಮತಗಳ್ಳತನ ಆಗ್ತಾ ಇದೆ. ಕರ್ನಾಟಕದಲ್ಲಿ ಆಂತರಿಕ ಸಮೀಕ್ಷೆಯ ಪ್ರಕಾರ ಅವರಿಗೆ 15ರಿಂದ 16 ಸ್ಥಾನ ಬರುವಂತ ವಿಶ್ವಾಸ ಇತ್ತು. ಅದನ್ನ ಸಿಎಂ ಸಿದ್ದರಾಮಯ್ಯ ಅವರು ಆ ವಿಚಾರ ಹೇಳ್ತಾ ಇದ್ರು 2018ರ ಸಂದರ್ಭದಲ್ಲಿ, ಆಮೇಲೆ ಲೋಕಸಭೆ ಚುನಾವಣೆಯ ಸಂದರ್ಭದಲ್ಲಿ, ಆಮೇಲೆ ಮಲ್ಲಿಕಾರ್ಜುನ್ ಖರ್ಗೆ ಅವರು ಮಾತನಾಡುವಂಥ ಸಂದರ್ಭದಲ್ಲಿ ಹೇಳ್ತಾ ಇದ್ರಲ್ಲ, ಈಗ ಅವರಿಗೆ ಯಾವ ರೀತಿಯಾಗಿ ಗೆಲ್ಲಬೇಕು, ಹೇಗೆ ವೋಟ್ಗಳನ್ನು ಕದಿಬೇಕು, ಆಮೇಲೆ ಈಗ ಈ ಎವಿಡೆನ್ಸ್ಗಳೇನಿರುತ್ತೆ, ವಿರೋಧ ಪಕ್ಷಗಳನ್ನು ಯಾಕೆ ಬೆದರಿಸ್ತಾ ಇದ್ದೀರಿ, ಆಮೇಲೆ ಅದರ ಜೊತೆಗೆ ಬಿಜೆಪಿಯ ಏಜೆಂಟ್ ರೀತಿ ಯಾಕೆ ಆಯೋಗ ನಡೆದುಕೊಳ್ತಾ ಇದೆ, ಯಾಕೆ ಡಿಜಿಟಲ್ ದಾಖಲೆಗಳನ್ನು ನೀಡ್ತಾ ಇಲ್ಲ, ಆಮೇಲೆ ಬಹುದೊಡ್ಡ ವಂಚನೆಯನ್ನ ಅಂದರೆ ಈ ವೋಟರ್ ಲಿಸ್ಟಲ್ಲಿ ಏನು ಫ್ರಾಡ್ ಕೆಲಸ ಆಗ್ತಾ ಇದೆ, ಅಕ್ರಮ ನಡೀತಾ ಇದೆ, ಅದನ್ನು ಯಾಕೆ ಮಾಡ್ತಾ ಇದ್ದೀರಾ, ಅದರ ಜೊತೆ ಜೊತೆಗೇನೆ ಯಾಕೆ ವಿಡಿಯೋ ಫುಟೇಜ್ಗಳನ್ನು ಡಿಲೀಟ್ ಮಾಡಲಾಗ್ತಾ ಇದೆ ಅನ್ನುವಂಥ 5 ಪ್ರಶ್ನೆಗಳನ್ನು ಮುಂದಿಟ್ಟಿದ್ದಾರೆ.